Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾವಂತೂ ಸೂಪರ್ ಡೂಪರ್ ಆಗಿ ವಾಕಿಂಗ್ ಬಂದಿದ್ದೀವಿ. ನಾರ್ಮಲ್ ಆಗಿ ವಾಕಿಂಗ್ ಬರೋರು ಹೆಂಗೆ ಬರ್ಬೇಕು ಫ್ರೆಂಡ್ಸ್? ಬೆಳಗ್ಗೆ ಬೆಳಗ್ಗೆ ಎದ್ದು 5 ಗಂಟೆಗೋ 4 ಗಂಟೆಗೋ ಎದ್ದು ಬರಬೇಕು. ನಾವು ಹೆಣ್ಮಕ್ಳು ವಾಕಿಂಗ್ ಬರಬೇಕಂದ್ರೆ ಎಕ್ಸ್ಪೆಷಲಿ ನಾನು ಫ್ರೆಂಡ್ಸ್ ಹೆಂಗೆ ವಾಕಿಂಗ್ ಬಂದಿದ್ದೀನಿ ಅಂದರೆ, ಬೆಳಗ್ಗೆ ಒಂಚೂರು ನೀರು ಕುಡ್ಬಿಟ್ಟು, ಬಾಗಿಲು ಗುಡಿಸ್ಬಿಟ್ಟು, ತೊಳೆ ಪಾತ್ರೆ ಆಚೆ ಹಾಕ್ಬಿಟ್ಟು, ನೀರು ಕಾಯ್ಸಕ್ಕೆ ಇಟ್ಬಿಟ್ಟು, ಅನ್ನಕ್ಕೆ ಇಟ್ಬಿಟ್ಟು, ಇವಿಷ್ಟು ಕೆಲಸ ಮಾಡ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ಈಗ ವಾಕಿಂಗ್ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಲೇಟ್ ಆಗಿಬಿಡ್ತೈತೆ ಟಿಫನ್ಗೆ ಅಂತ ಅಂದ್ಬಿಟ್ಟು. ಮೇನ್ ವಾಕಿಂಗ್ಗೆ ಬರೋಕ್ಕೆ ಕಾರಣ ನಮ್ಮ ಹಲ್ಲು ಫ್ರೆಂಡ್ಸ್. ನಾನು ಶಿವ ಜೀವನದಲ್ಲಿ ಆಸ್ತಿ ಕಳ್ಕೊಂಡ್ರೆ ಇಷ್ಟು ಬೇಜಾರಾಗ್ತಾ ಇರಲಿಲ್ಲ, ಹಲ್ಲು ಕಳ್ಕೊಂಡಿದ್ದೀವಿ ಫ್ರೆಂಡ್ಸ್. ಅದಕ್ಕೆ ಇನ್ಮೇಲೆ ಆಯುರ್ವೇದಿಕ್ ಬ್ರಷ್ ಬಳಸೋಣ ಅಂತ ಅಂದ್ಬಿಟ್ಟು ಪೊದೆ ಒಳಗಡೆ ಹುಡುಕ್ತಾ ಇದ್ದೀನಿ. ನೀನೇ ಕಿತ್ಕೊಡ್ಬೇಕು ಪಾಪಿ. ಇದಕ್ಕೆ ವಾಕಿಂಗ್ ಅಂತ ಹೆಸರಿಟ್ಟಿದ್ದೀನಿ ಫ್ರೆಂಡ್ಸ್.
ಈ ಕಡೆ ಕಿತ್ತು ನನಗೆ ಸಿಗುತ್ತೆ.
ತಲೆ ನೀಟಾಗಿ ಬಾಚ್ಕೊ ಬಂದಿಲ್ವಲ್ಲ, ಅದಕ್ಕೆ ಹಳ್ಳಿಲಿದ್ದು ಮೊದಲಿಂದನೇ ನಾವು ಆಯುರ್ವೇದಿಕ್ ಬ್ರಷಲ್ಲಿ ಬ್ರಷ್ ಮಾಡಬೇಕು. ಅಲ್ಲೊಂದು 90 ವರ್ಷ ಆದರೂ ಉದುರ್ದಿರ ಇರ್ತವೆ. ನಾವು ಅಷ್ಟೊಂದು ಸ್ವೀಟು ತಿನ್ನಲ್ಲ ಫ್ರೆಂಡ್ಸ್, ಹಬ್ಬ ಟೈಮಲ್ಲಿ ಮಾತ್ರ ಸ್ವೀಟು ಮಾಡ್ಕೊಂಡು ತಿನ್ನೋದು. ಏನೋ ಅರ್ಥ ಆಗ್ತಿಲ್ಲ ನಿನಗೆ.
ನಾನು
ಇದೇ ನಮ್ಮ ಆಯುರ್ವೇದಿಕ್ ಬ್ರಷ್ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಬೆಳಗ್ಗೆ ಬೆಳಗ್ಗೆ ವಾತಾವರಣ ಹೆಂಗೈತೆ ಅಂತ.
ಈ ಕಡೆ ಈ ಕಡೆ
ಹಬ್ಬ ಇವಾಗ ಅವಾಗ ಮಳೆ ಬರಂಗಿರ್ತೈತೆ, ಆದ್ರೆ ರಾತ್ರಿ ಹೊತ್ತೇ ಬರೋದು. ಬೆಳಗ್ಗೆಲಾದ್ರೂ ಬಂದ್ರೆ ನಿನ್ಗೆ ಕೆಲ್ಸಕ್ಕೆ ರಜೆ ಸಿಗ್ತಿತ್ತಾನೆ ಪೇ. ನೋಡಿ ಫ್ರೆಂಡ್ಸ್, ನಾವು ಬರೀ ನಿಂತಿದ್ದ ಹತ್ರ ವಾಕಿಂಗ್ ಮಾಡಿದ್ರೆ ಇವನು ಗ್ರೌಂಡ್ ಫುಲ್ಲು. ಅದಕ್ಕೆ ಇವನು ಬ್ಯೂಟಿ ಸೀಕ್ರೆಟೇ, ಸ್ಲಿಮ್ ಆಗಿರೋ ಸೀಕ್ರೆಟೇ ವಾಕಿಂಗ್ ಫ್ರೆಂಡ್ಸ್.
ನೀವಿಬ್ರು ವಾಕಿಂಗ್ ಮಾಡಕ್ ಬಂದಿದ್ದೀರಾ ಇಲ್ಲ ಟಾಕಿಂಗ್ ಮಾಡಕ್ ಬಂದಿದ್ದೀರಾ? ಬನ್ನಿ ಬನ್ನಿ ಬೇಗ.
ವಾಕಿಂಗ್ ಮಾಡೋಗ್ಲಿ
ನಿಮ್ಮನ್ನ ವಾಕಿಂಗ್ ಮಾಡಕ್ ಕರ್ಕೊ ಬಂದ್ರೆ ನನ್ನನ್ನೇ ವಾಕಿಂಗ್ ಮಾಡು ಅಂತಿದ್ದೀರಾ. ನಿಮ್ಮಿಬ್ಬರಿಗೆ ಎಷ್ಟು ಹೇಳಿದ್ರು ಅಷ್ಟೇ ವೇಸ್ಟ್.
ಫ್ರೆಂಡ್ಸ್. ನನಗೆ ಒಂದು 5-6 ವರ್ಷದಿಂದ ಈ ಸೈಡ್ ಏನು ತಿನ್ನೋಕ್ಕಾಗ್ತಾ ಇರಲಿಲ್ಲ. ನಾನು ಏನೋ ಬಿಡು ಅಲ್ಲಿ ಬರ್ತೈತಲ್ಲ ದೊಡ್ಡ ದವಡೆ ಅಲ್ಲೋ, ಅದಕ್ಕೆ ಅದಕ್ಕೆ ಅಂದ್ಕೊಂಡಿದ್ರೆ ನಿನ್ನೆ ಮೊನ್ನೆ ನೋಡಿದ್ದೀನಿ, ಒಂದು ದವಡೆ ಅಲ್ಲೇ ಕಳ್ಕೊಬಿಟ್ಟಿದ್ದೀನಿ.
ಹೋದ್ನಿ ಅದಕ್ಕೆ ಮೂಲೆ
ಒಂಚೂರು ಅಲ್ಲಿ ಹೋಗೈತೆ ಅಷ್ಟೇ ಅಂತಿದೆ ಫ್ರೆಂಡ್ಸ್. ಅರ್ಧ ಅಲ್ಲಿ ಹೋದ್ರೂ
ಅರ್ಧಲ್ಲ ಕಣ, ತುದಿ ಹೋಗದೆ.
ಎಷ್ಟಾರಾಗಲಿ ಅಲ್ವೇ ಅಲ್ಲಲ್ವೇ ರಪ್ಪಿ.
ಸರಿ ಆಯ್ತು, ಸಿಮೆಂಟ್ ಹಾಕ್ಸ್ಕೊ.
ಸಿಮೆಂಟ್ ಹಾಕ್ಸ್ತೀನಿ ಇರು, ಸಿಮೆಂಟ್ ಹಾಕ್ಸ್ತೀನಿ ಅಂತ ಅಂತಿದ್ದೆ ಫ್ರೆಂಡ್ಸ್. ನನ್ನ ಬಾಯಿ ಅನ್ಕೊಂಡಿದ್ದ ಮನೆ ಅನ್ಕೊಂಡಿದ್ದ ಗೊತ್ತಾಗ್ತಿಲ್ಲ.
ನರಲ ಬೇಕಾಗ್ಬಿಟ್ಟವೇ ಅಂತಿದ್ದು ನನ್ಗ.
ಅದಕ್ಕೆ ಫ್ರೆಂಡ್ಸ್ ನಿಮಗೆ ದವಡೆ ನೋವು ಬರ್ತಿದೆ ತುಂಬ ದಿನದಿಂದ ಅಂದರೆ ಎತ್ತೆಚ್ಕೊಳ್ಳಿ. ನಾವು ಮೇಲ್ಗಡೆ ಮಾತ್ರ ಉಳ್ಕಾದ್ರೆ ಹಲ್ಲು ಉಳ್ಕಲ್ಲು ಅಂತ ಅನ್ಕೋತೀವಿ, ಒಳಗಡೆಯಿಂದನೇ ಹಲ್ಲು ಹೋಗ್ಬಿಟ್ಟಿರ್ತೈತೆ ಫ್ರೆಂಡ್ಸ್, ನಾವು ನೋಡ್ಕೊಳ್ಳಲ್ಲ. ನಾನು ಲೇಟಾಗಿ ಎತ್ತೆಚ್ಕೊಂಡೆ, ಅಷ್ಟರಲ್ಲಿ ಅಲ್ಲೇ ಕಳ್ಕೊಂಡೆ. ಅದಕ್ಕೆ ಈಗ ಎತ್ತೆಚ್ಕೋತಾ ಇದ್ದೀನಿ. <laughs> ಯಾರು ಹಿಂಗಾಗಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಡೆಂಟಿಸ್ಟ್ ಹತ್ರ ತೋರಿಸ್ಕೋತಾ ಇದ್ರು. ನನ್ನ ಗಂಡ ಬೇವಿನ ಕಡೆಯಲ್ಲಿ ಅಲ್ಲೂ ಜೋ ಸರೋಗ್ತೈತೆ ಎಲ್ಲ ಅಂದ್ಬಿಟ್ಟು ವಾಕಿಂಗ್ ಕರ್ಕೊಬಂದೈತೆ ಫ್ರೆಂಡ್ಸ್.
ಡೈಲಿ ಬಂದು ಬೇವಿನ ಕಡೆ ಕುತ್ಕೊಂಡು
ಹೋಗಿರಲ್ಲ ವಾಪಸ್ ಬರ್ತಿತ್ತಾ?
ಆ ಹೋಗಲ್ಲ ಕಣ, ಒಂದು ಚೂರು ತಿಂದ
ಒಂಚೂರಾದ್ರೂ ಅದು ಅಲ್ಲಲ್ವೇನ.
ಬಂದಾರ ಒಂದು ಹೋಗೇ ಬಿಟ್ಟದೆ ಫುಲ್ಲು. ಇಲ್ಲ
ಆಯ್ತು ಬಿಡು, ಹೊಸ ಅಲ್ಲಿ ಕಟ್ಟಿಸುವ. ಈ ಬ್ರಷ್ನ ಹಿಂಗೆ ಕಚ್ಚಿ ಕಚ್ಚಿ ರೆಡಿ ಮಾಡಿ.
ನುಣ್ಣು ಮಾಡ, ನುಣ್ಣು ಮಾಡ್ಬಿಟ್ಟು ಉಜ್ಜು.
ಪೇಸ್ಟಲ್ಲಿ ಅಲ್ಲೂ ಬ್ರಷ್ ಮಾಡ್ಬಿಟ್ಟು ಬಂದ್ಬಿಟ್ಟು ಇದ್ರಲ್ಲಿ ಬ್ರಷ್ ಮಾಡ್ತಾಯಿದ್ದೀನಿ ಮತ್ತೆ.
ಅವ್ಳು ಕಲ್ತಾ ಉಜ್ಜು.
ಇದಕ್ಕೆ ನಾವು ಪೇಸ್ಟ್ ಹಾಕ್ಕೊಂಡು ಬ್ರಷ್ ಮಾಡ್ಬೋದಾ?
ಥು, ನಿನ್ ಜನ್ಮಕ್ಕೆ ಹೋಗು.
ಆಯಿತು ಬಿಡಪ್ಪ. ಇಷ್ಟೇ ನಮ್ಮ ವಾಕಿಂಗ್ಗೆ ಬಾಯಿ ಬಾಯಿ ಹೇಳ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ಅನ್ನ ಆಗೋ ಗ್ಯಾಪಲ್ಲಿ ವಾಕಿಂಗ್ ಅಷ್ಟೇ ಫ್ರೆಂಡ್ಸ್ ನಮ್ಮದು. ನಾವು ಟೈಮ್ ತಗೊಂಡು ವಾಕಿಂಗ್ ಮಾಡೋಷ್ಟು ಟೈಮ್ ಇರಲ್ಲ ನನಗೆ, ಅದಕ್ಕೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಸ್ಪೆಷಲಾಗಿ puliyogare ಮಾಡೋಣ ಅಂದ್ಬಿಟ್ಟು ಮಿಲ್ಲಿಂದ puliyogare ತಂದ್ವಲ್ಲ ಫ್ರೆಂಡ್ಸ್, ಮಾಡಲೇ ಇಲ್ಲ, ಅದಕ್ಕೆ ಮಾಡೋಣ ಅಂದ್ಬಿಟ್ಟು. ಬಾಪೇ ಶಿವದಿನ ವಾಕಿಂಗ್ ಮುಗ್ದಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೇನಾದರೂ ಉಳುಕಾಗಿದೆ, ಅಲ್ಲಿ ನೋವು ಬರ್ತಿದೆ ಅಂತ ಅನ್ನಿಸ್ರೆ ಬೇವಿನ ಕಡ್ಡಿ ಸಿಗಲ್ವಲ್ಲ ಫ್ರೆಂಡ್ಸ್ ಸಿಟಿಗಳಲ್ಲಿ, ಉಪ್ಪಲ್ಲಿ ಬ್ರಷ್ ಮಾಡಿರಿ. ನಮಗೆ ಚಿಕ್ಕ ವಯಸ್ಸಲ್ಲಿ ಹಲ್ಲು ನೋವ್ತೈತೆ ಅಂದರೆ ಸಾಕು ಉಪ್ಪಲ್ಲಿ ಬ್ರಷ್ ಮಾಡಿಸೋರು, ಅವಾಗ ನೋವು ಕಮ್ಮಿ ಆಗ್ತಾಯಿತ್ತು ದೇವ್ರಣ್ಣ. ಅದಕ್ಕೆ ಅದನ್ನು ಟ್ರೈ ಮಾಡಿ ಫ್ರೆಂಡ್ಸ್ ಮಕ್ಕಳಿಗೆ ಎಲ್ಲ. ನಾವು ಅಲ್ಲಿ ಪುಡೀಲಿ ಬ್ರಷ್ ಮಾಡ್ತಿದ್ವಿ, ಕೋಲ್ಗೇಟ್ ಪುಡೀಲಿ, ಅವಾಗಲೇ ಎಷ್ಟೋ ಸ್ಟ್ರಾಂಗ್ ಆಗಿತ್ತು. ಪೇಸ್ಟ್ ಬಂದ್ಬಿಟ್ಟು ಹಲ್ಲುಗಳೆಲ್ಲ ವೀಕ್ ಆಗಿಬಿಟ್ಟವೆ ಫ್ರೆಂಡ್ಸ್. ನಾನು ಒಂದೆರಡು ಹೊಟ್ಟೆ ಮಾಡ್ಕೊಂಡಿದ್ದೀನಿ. ಹಿಂಗೆ ಅನ್ನಕ್ಕೆ ಇಟ್ಬಿಟ್ಟು ಹೋಗ್ಬಿಟ್ಟು ಬರೋಷ್ಟ್ರಲ್ಲಿ ಅನ್ನ ಆಗಿರ್ತೈತೆ ಪರ್ಫೆಕ್ಟಾಗಿ ಅಂದ್ಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಬಿಟ್ಟು ಅನ್ನ ಅಕ್ಕಿ ತೊಳೆದ್ಬಿಟ್ಟು ಹೋಗ್ಬಿಟ್ಟು ಬಂದಿದ್ದೀನಿ. ಒಂದು ಅಕ್ಕಿ ಬೆಂದೈತೆ, ಒಂದು ಅಕ್ಕಿ ಬೆಂದಿಲ್ಲ.
ಖತಮ್.
ಇದ್ರಲ್ಲಿ puliyogare ಆಗಲ್ಲ, ಏನು ಮಾಡೋದು ಫ್ರೆಂಡ್ಸ್, ಮುಳ್ಳಕ್ಕಿ ಆಗ್ಬಿಟ್ಟೈತೆ. ವಾಕಿಂಗ್ ಹೋಗ್ತಿರೋದು ಇದೇ ಕಾರಣ ಫ್ರೆಂಡ್ಸ್. ಆ ಕೆಲಸ ಮಾಡೋಕೆ ಹೋದ್ರೆ ಈ ಕೆಲಸ ಹಾಳಾಗ್ತೈತೆ, ಈ ಕೆಲಸ ಮಾಡೋಕೆ ಹೋದ್ರೆ ಆ ಕೆಲಸ ಹಾಳಾಗ್ತೈತೆ. ಫ್ರೆಂಡ್ಸ್, ಸಕ್ಕರೆ ಒಳಗಡೆ ಲವಂಗ ಹಾಕಿದ್ರೆ ಇರುವೆ ಬರಲ್ಲ ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಇಲ್ಲಿ ಲವಂಗದ ಮೇಲೇ ಓಡಾಡ್ತಾ ಬಿದ್ದವೆ ಸಣ್ಣ ಇರುವೆಗಳು.
Hi, good morning. ತಿನ್ನಕ್ಕೆ ಏನಾದ್ರು ಕೊಡ್ತೀರಾ?
Take it's, go outs,
Thanks, thanks. Okay, bye bye.
Chai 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 Majestic.
take it tea. ಹಾಂ ಹಾಂ, ಶುಂಠಿ ಟೀ.
ಸರಿ, ಯಾವಾಗ ಕುಡಿತಾರದು? ಕಷಾಯ ಮಾಡಿಕೊಟ್ರೆ ಇಶಾನ್ ಕುಡಿತಾರದು.
ಇದು ಬೇವಿನಕಟ್ಟೆ ಕಷಾಯ ನಾಳೆಯಿಂದ
ಹಾಂ, ಕೊಡು.
ಚಾಲೆಂಜ್ ಅಪ್ಪಿ ನಾಳೆ.
ಹಾಂ, ಐದೆಲ್ಲ ತಿಂದಿಯಾ? ಐದೆಲ್ಲ ತಿಂದು ನೀರು ಕುಡಿಬೇಕು.
5 ಬೇವಿನೆಲೆ ಯಾ ನಾಳೆ ಚಾಲೆಂಜು.
ಹಾಂ, ಮಕ್ಳು ಸ್ಪಡ್ತು, ಗಿಕ್ಳು ಸ್ಪಡ್ತು.
ಹಾಂ, ಡೀಲ್ ಡನ್ನು.
ಹಾಂ ಹಾಂ.
ನಾಳೆ ಮರಿಬೇಡ ಆಮೇಲೆ. ಆಯಿತು ನೋಡೋಣ. ಈ ಮಳೆ ಪ್ರಭಾವ ಆಚೆ ನೀರು ಕಾಯಿಸ್ಕೊಳಕ್ಕೂ ಆಗಲ್ಲ, ಅದಕ್ಕೆ ಸ್ಟವಲ್ಲಿ ಕಾಯಿಸ್ತಿದ್ದೀನಿ ಫ್ರೆಂಡ್ಸ್. Side please.
ಇನ್ನೊಂದು ಬಿಸ್ಕೆಟ್ ಕೊಡಿ ಪ್ಲೀಸ್.
ಇವನು ಮನ್ಸಲ್ಲೇ ಶಾಪ್ ಹಾಕ್ಬಿಡ್ತಾನೆ ಆಮೇಲೆ. ಫ್ರೆಂಡ್ಸ್, ಈ ಥರ ಟೈಟಾಗಿ ಪ್ಲೇಟ್ ಮುಚ್ಚಿದ್ದೀನಿ, ಇದರಿಂದ ನಾನು ಅನ್ನ ಚೆನ್ನಾಗಿ ಆಗ್ಬೋದಂತ ಬಂದು ಒಗ್ಗರಣೆ ಹಾಕ್ತೀನಿ. ನಾನು ಯಾವಾಗಲೇ puliyogare ಮಾಡಿದ್ರು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಏನೇನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಿದ್ನಲ್ಲ ಫ್ರೆಂಡ್ಸ್, ಇವತ್ತು ಪುಳಿಯೋಗರೆನ puliyogare ಅಂತಲೇ ಮಾಡ್ತೀನಿ ಫ್ರೆಂಡ್ಸ್. ಓನ್ಲಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಅಷ್ಟೇ. ಈರುಳ್ಳಿ ಹಾಕಲ್ಲ, ಟೊಮೊಟೊ ಹಾಕಲ್ಲ, ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, puliyogare ಇವಿಷ್ಟು ಐಟಮ್ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹುಣಸೆ ನೆನೆಸಿಟ್ಕೊಂಡಿದ್ದೀನಿ, ಕರಿಬೇವು, ಕೊತ್ತಂಬರಿ ಇಲ್ಲ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಮಿಲ್ಲಲ್ಲಿ ತಂದಿರೋ puliyogare ಗಮ್ ಅಂತೈತೆ. ಕಡಲೆ ಬೀಜ ಎಲ್ಲ ಇದ್ರಲ್ಲೈತೆ. ಮನೇಲಿರೋ ಒಗ್ಗರಣೆ ಕಾಳುಗಳು ಮಾತ್ರ ಹಾಕ್ಕೊಳ್ತೀನಿ ಫ್ರೆಂಡ್ಸ್ ನಾನು. ಬಾಣಲೆ ಇಟ್ಕೊಂಡು ಬಾಣಲೆ ಬಿಸಿ ಆಗ್ತಿದ್ದಂಗೆ 2 ಸೌಟಷ್ಟು ಎಣ್ಣೆ ಹಾಕೊಬಿಡ್ಬೇಕು. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಾಸಿವೆ ಹಾಕ್ಬಿಡ್ಬೇಕು. ಸಾಸಿವೆ ಇಷ್ಟು ಬಿಸಿ ಒಳಗೇನೆ ಹಾಕೋದು ಅಂತ ಚಿಟಪಟ ಅಂತ ಸಿಡಿಯೋಷ್ಟರಲ್ಲಿ ಕಡಲೆಕಾಳು ಮತ್ತೆ ಉದ್ದಿನ ಕಾಳನ್ನ ಹಾಕ್ಬಿಡ್ಬೇಕು. ಇದನ್ನು ಇಷ್ಟು ಬಿಸಿ ಒಳಗೆ ಹಾಕ್ತಿದ್ಯಲ್ಲ ಮನುಷ್ಯತ್ವ ಇಲ್ಲ ಅಂತ ಉಗಿಯೋಷ್ಟರಲ್ಲಿ ಬೆಳ್ಳುಳ್ಳಿ ಹಾಕ್ಬಿಡ್ಬೇಕು. ಬೆಳ್ಳುಳ್ಳಿ ಅಂತೂ ಸಾಫ್ಟಾಗಿ ಬೇಯ್ತೈತೆ. ಆಮೇಲೆ ಕರಿಬೇವು ಹಾಕ್ಬಿಡ್ಬೇಕು. ಕರಿಬೇವು ಅಂತ ಗೊತ್ತಲ್ಲ ಫ್ರೆಂಡ್ಸ್, ಇವರೆಲ್ಲರಿಗಿಂತ ಜಾಸ್ತಿ ಸಿಡಿಯೋದೇ ಕರಿಬೇವು. ಅದು ಸಿಡಿಯೋಷ್ಟಲ್ಲೇ ಒಣಮೆಣ್ಸಿನ್ಕಾಯಿನೂ ಹಾಕ್ಬಿಡ್ಬೇಕು. ಇವಿಷ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಹಿಂಗು ಅಂತೂ ಮಿಸ್ ಮಾಡಬಾರ್ದು ಫ್ರೆಂಡ್ಸ್, ಪುಳಿಯೋಗರೆಗೆ ಟೇಸ್ಟ್ ಕೊಡೋದೇ ಅದು. ಆದರೆ ನಮ್ಮ ಮನೇಲಿ ಅದೇನೇ ಇಲ್ಲ. ಇವಿಷ್ಟು ಚೆನ್ನಾಗಿ ಒಗ್ಗರಣೆ ಹಾಕ್ತಿದ್ದಂಗೆನೇ puliyogare ಪೌಡ್ರು ಮಿಲ್ಲದ ಹಾಕಿದೆ ಫ್ರೆಂಡ್ಸ್. ಯಾಕೋ ಸ್ಮೆಲ್ಲೇ ಬರ್ತಿಲ್ವಲ್ಲ, ಏನೋ ಮಿಸ್ ಹೊಡಿತಿದ್ದಲ್ಲ, ಬಿಡಿ ತಿನ್ಬೇಕಾದ್ರೆ ಸ್ಮೆಲ್ ಬರ್ಬೋದು ಅಂತ ಮಿಕ್ಸ್ ಮಾಡಿಕೊಂಡೆ. ಇದು ಗಮ್ ಅಂತ ಸ್ಮೆಲ್ ಬರಬೇಕು ಫ್ರೆಂಡ್ಸ್. ಈ ಥರ ಎಣ್ಣೆಗೆ ಮಿಕ್ಸ್ ಮಾಡಿದ್ಮೇಲೆ ಸ್ಮೆಲ್ ಬಂದಿಲ್ಲ. ಇನ್ನೇನು ಮಾಡೋದು ಅಂದ್ಬಿಟ್ಟು 5 ನಿಮಿಷ ಆದಮೇಲೆ ಹುಣಸೆ ಹುಳಿ ಹಾಕ್ಕೊಂಡೆ. ಇದನ್ನು ಹಾಕಿ ಒಂದು 2-3 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಹುಳಿ ಎಲ್ಲ ಚೆನ್ನಾಗಿ ಬಂದರೆ ತಿನ್ಬೇಕಾದ್ರೆ ಚೆನ್ನಾಗಿರ್ತೈತೆ. ಆಮೇಲೆ ಅನ್ನ ಹಾಕ್ಕೊಂಡೆ. ಆಮೇಲೆ ಗೊಜ್ಜು ಜಾಸ್ತಿ ಆಗ್ತೈತೆ ಅಂದ್ಬಿಟ್ಟು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡೆ. ಆಗಲೇ ಮುಳ್ಳಕ್ಕಿ ಆಗ್ಬಿಟ್ಟಿತ್ತಲ್ಲ ಫ್ರೆಂಡ್ಸ್ ಅನ್ನ, ಅಂದರೆ ಒಂದಕ್ಕಿ ಒಂದಿತ್ತು, ಒಂದಕ್ಕಿ ಬೆಂದಿರಲಿಲ್ವಲ್ಲ, ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಟೈಟಾಗಿ ಪ್ಲೇಟ್ ಮುಚ್ಚಿಬಿಟ್ಟೆ. ಎಲ್ಲ ಕರೆಕ್ಟಾಗಿ ಬೆಂದೋಯ್ತು. ಮನೇಲಿ ದೊಡ್ಡವರು ಚಿಕ್ಕವರು ಅನ್ನೋರು ಯಾರೂ ಇಲ್ಲ, ಎಲ್ಲರೂ ನಮ್ಮ ಮಾತು ಕೇಳ್ತಾರೆ ಹೆಣ್ಮಕ್ಳು ಮಾತು. ಅಂತದ್ರಲ್ಲಿ ಅನ್ನ ಕೇಳಲ್ವ ಫ್ರೆಂಡ್ಸ್, ಚೆನ್ನಾಗಿ ಬಂದಿತ್ತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪಿದ್ದರೆ ಹಾಕ್ಕೊಬಿಟ್ರೆ ಘಮ ಘಮ puliyogare ರೆಡಿ. ಬಿಸಿ ಬಿಸಿ puliyogare ವಿತೌಟ್ ಕೊತ್ತಂಬರಿ ಸೊಪ್ಪು puliyogare.
ವಾವ್.
ಹಾಂ ಹಾಂ ಹಾಂ, ಇವನು ತಿನ್ನೊಂಥರ ಬಿಲ್ಡಪ್ ಕೊಡ್ತವನೆ. ಏನಾದರೂ ಕಮ್ಮಿ ಆಗಿತ್ತಾ? ಸೂಪರ್ ಆಯ್ತಾ? ಅದ್ರ ಜೊತೆಗೆ ಚಟ್ನಿ ಏನಾದರೂ ಮಾಡಿದ್ರೆ ಒಂದು ಸ್ಪೂನ್ ಅಷ್ಟೇ 2 ಸ್ಪೂನ್ ಅಷ್ಟು ಅಷ್ಟೇ ತಿಂತೀಯಾ? ಜಾರ್ ತುಂಬ ರುಬ್ಬಿರೋ ಚಟ್ನಿ ಎಲ್ಲ ಆಚೆಗೆ ಚೆಲ್ಲಬೇಕು, ಅಳಸ್ಕೊಬಿಡ್ತೈತೆ. ಏನು ಚೋಟ ತಿಂದಿಯಾ?
ಕೊಡು ನೋಡೋಣ.
ಒಂದು ತುತ್ತು ಕೊಡಪ್ಪೆ ಅವನಿಗೆ.
ಏನಿದು ಒಂದು ಪೀಸ್ ಇಲ್ಲ? ಛೀ, ನನಗ್ ಬೇಡ.
ಫ್ರೆಂಡ್ಸ್, ಶಾಸ್ತ್ರ ಸಂಪ್ರದಾಯ ಇರೋದೇ ಹಿಂಗೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಮಕ್ಳು ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಆಮೇಲೆ ಬೇರೆ ಕೆಲಸ ಮಾಡಬೇಕು. ಆದರೆ ನಮ್ಮಂಥ ಮನೇಲಿ ಆಗಲ್ಲ ಫ್ರೆಂಡ್ಸ್. ನಾವು ಫ್ರೆಶ್ ಆಗ್ಬಿಟ್ಟು ಎಲ್ಲ ಕೆಲಸ ಮಾಡೋಷ್ಟ್ರಲ್ಲಿ ಮತ್ತೆ ಹೆಂಗೆಂಗೋ ಆಗ್ಬಿಟ್ಟಿರ್ತೀವಿ. ಮತ್ತು ಅಷ್ಟು ಟೈಮು ಇರಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋ ಗಂಡಸ್ರ ಹತ್ರ ನಾವು ಫ್ರೆಶ್ ಆಗಿ ರೆಡಿ ಹಾಕ್ಕೊಂಡು ಕುತ್ಕೊಳ್ಳೋಕ್ಕಾಗ್ತೈತಾ? ಅದಕ್ಕೆ ಹಿಂಗೆ ಮಾಡೋದು. ಅದು ಬೇರೆ ನಾನು ಹೆಲ್ತ್ ಪ್ರಾಬ್ಲಮ್ ಬೇರೆ. ಬೆಳಗ್ಗೆ ಎದ್ದ ತಕ್ಷಣನೇ ಸ್ನಾನ ಮಾಡಿಬಿಟ್ರಂದ್ರೆ 3 ದಿನ ಮಲಗ್ಬಿಡ್ತೀನಿ. ಈಗಲೇ ಸ್ಟಾರ್ಟ್ ಆಗ್ತೈತೆ ಕೆಮ್ಮು ಶೀತ ಎಲ್ಲ. ಶಿವ ಹೋಗ್ಬೇಕಾದ್ರೆ ಹೊಗಳ್ಬಿಟ್ಟು ಬೇರೆ ಹೋಗ್ತು, ಇನ್ಮೇಲೆ ಹಿಂಗೆ ಮಾಡು ಅಂತ. ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸಿ ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟು ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಕಳಿಸ್ಬೇಕಂತೆ ಫ್ರೆಂಡ್ಸ್. ಗಂಡ್ಮಕ್ಳ ಆಸೆ ಒಂದಾ ಎರಡಾ? ಲೆಸ್ಟ್ ಹೀಟು puliyogare ಹೆಂಗೈತೆ ನೋಡೋಣ ಫ್ರೆಂಡ್ಸ್. ಮುಗ್ಗು ಬಂದ್ಬಿಟ್ಟೈತೆ puliyogare ಪೌಡ್ರು ಮಿಲ್ಲಲ್ಲಿ ತಂದಿರೋದು. ಶಿವ ಇದನ್ನೇ ತಿನ್ಬಿಟ್ಟು ಹೋಗೈತೆ. ಎಂಥ ಜನ ನೋಡಿ ಫ್ರೆಂಡ್ಸ್. ಸ್ಮೆಲ್ ಬಂದರೆ puliyogare ಎಸ್ದು. ನಾನು ಒಗ್ಗರಣೆ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಅನ್ನಿಸ್ತು ನನಗೆ, ಏನು ಅಷ್ಟೊಂದು ಸ್ಮೆಲ್ ಬರ್ತಿಲ್ವಲ್ಲ ಅಂತ. ಕಷ್ಟಪಟ್ಟು ಸಹ ತಿನ್ನೋಕ್ಕಾಗಲ್ಲ, ಮುಗ್ಗು ಬಂದ್ಬಿಟ್ಟೈತೆ. ಅಂದರೆ ಎಕ್ಸ್ಪರ್ಟ್ ಆದಾಗ ಸ್ಮೆಲ್ ಬರ್ತೈತಲ್ಲ ಫ್ರೆಂಡ್ಸ್, ಹಾಗೆ ಕೆಟ್ಟದಾಗ ಅನ್ನಿಸ್ತೈತೆ ತಿನ್ಬೇಕಾರೆ. ಇನ್ಮೇಲೆ ಲೈಫಲ್ಲಿ ನಾನು ಅಲ್ಲಿ puliyogare ತೊಗೊಳ್ಳಲ್ಲ ಫ್ರೆಂಡ್ಸ್. ಮೊದಲು ಚೆನ್ನಾಗಿ ಮಾಡ್ತಾಯಿದ್ರು, ಯಾಕೋ ಹಿಂಗೆ ಮಾಡ್ಬಿಟ್ಟವ್ರೆ. ಹಸಿ ಕೊಚ್ಚಿ ಕುಚ್ಕೊಂಡು ತಿನ್ನೋದು ಬೆಸ್ಟು ಫ್ರೆಂಡ್ಸ್. ಶಿವ ಹೇಳಲೇ ಇಲ್ಲ ಪಾಪ, ಹಂಗೆ ಚೆನ್ನಾಗೈತೆ ಅಂತ ತಿಂತು. ಆಮೇಲೆ ತಿನ್ಬೇಕಾರೆ ಅಂತ ಫ್ರೆಂಡ್ಸ್, ನಾನು ವೀಡಿಯೋ ಸ್ಟಾಪ್ ಮಾಡಿದ್ಮೇಲೆ ಏನೋ ಸ್ವಲ್ಪ ಡಿಫ್ರೆಂಟ್ ಐತೆ ಟೇಸ್ಟು, ಅಷ್ಟು ಟೇಸ್ಟ್ ಅನ್ನಿಸ್ತಾ ಇಲ್ಲ ಪೌಡ್ರು ಅಂತಂತು. ಏನೋ ಬಿಡು ಅಂತ ನಾನು ಅಂದ್ಕೊಂಡೆ. ನೋಡಿದ್ರೆ ಮುಗ್ಗೋಗೈತೆ ಫ್ರೆಂಡ್ಸ್.
ಸ್ಟಾಕ್ ಕೊಟ್ಬಿಟ್ಟವ್ರೆ. ಇಲ್ಲಿ ಫ್ರೆಂಡ್ಸ್ puliyogare ಪೌಡ್ರು, puliyogare ಒಂದು ಬಾಣಲಿ puliyogare, ಇವಿಷ್ಟು ವೇಸ್ಟ್ ಇವಾಗ. ಎಂಥದೇ ಪರಿಸ್ಥಿತಿ ಬರಲಿ ಫ್ರೆಂಡ್ಸ್, ಈ ಥರ ಐಟಮ್ಗಳು ತಿನ್ನೋ ಐಟಮ್ಗಳು ಸೇಲ್ ಮಾಡೋರು ನೋಡ್ಕೊಂಡು ಮಾಡಬೇಕು. ಇದು ಇವಾಗ ದೊಡ್ಡವ್ರು ನಾವು ತಿಂದ್ವಿ ಪರವಾಗಿಲ್ಲ, ನನಗೆ ಗೊತ್ತಾಯ್ತು. ಶಿವಪಾಪ ಅದನ್ನೇ ತಿಂದ್ಬಿಟ್ಟೈತೆ, ಫುಲ್ಲು ಬಾಯಲ್ಲಿ ಇಡೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಸ್ಮೆಲ್ಲು ಬರ್ತೈತೆ, ಏನೋ ಕೆಟ್ಟೋಗಿರೋ ಸ್ಮೆಲ್ ಥರ. ಮಕ್ಳೇನಾದ್ರು ತಿಂದು ಫುಡ್ ಪಾಯ್ಸನ್ ಏನಾದರೂ ಆದರೆ ಹೆಂಗಿರ್ತೈತೆ, ಎಂಥ ಜನ. ಇದೆಲ್ಲ ಎಸಿಬೇಕು ಇವಾಗ. ಓಕೆ ಫ್ರೆಂಡ್ಸ್, ನಾನು ಗೊಜ್ಜು ಉಜ್ಕೊಂಡು ತಿನ್ನೋಣ, ಊಟ ಮಾಡೋಣ ಇವಾಗ. ಟಿಫನ್ 10 ಗಂಟೆ ಆಗೋಯ್ತು ಅಂತ ಅಂದ್ಕೊಂಡೆ. ಮಧ್ಯಾಹ್ನಕ್ಕೆ ಮತ್ತೆ ಶಿವಾಗೆ ಸಾಂಬಾರು ಮಾಡಲೇಬೇಕು ಅನ್ನಕ್ಕೆ. ಅದಕ್ಕೆ ಊರಿಂದ ತಂದಿರೋ ಒಂದು 4 ಬೆಂಡೆಕಾಯಿ ಇತ್ತಲ್ಲ, ಇದನ್ನೇ ಹಾಕ್ಬಿಟ್ಟು ಬೆಂಡೆಕಾಯಿ ಸಾರು ಮಾಡ್ಬಿಡ್ತೀನಿ ಫ್ರೆಂಡ್ಸ್ ಅನ್ನದ ಜೊತೆಗೆ. ನೋಡ್ತೀನಿ, ಸಾರು ಮಾಡೋಷ್ಟ್ರಲ್ಲಿ ಮುದ್ದೆ ಮಾಡೋ ಇಂಟ್ರೆಸ್ಟ್ ಬಂದರೆ ಮುದ್ದೆನೂ ಮಾಡ್ಬಿಡ್ತೀನಿ, ಹೇಳೋಕ್ಕಾಗಲ್ಲ. ಖಾರದ ಪುಡಿ ಧನಿಯಾ ಪುಡಿ 2 ಬಳಸ್ತೀನಿ ಫ್ರೆಂಡ್ಸ್, ಮಿಲ್ಲಿಂದ ತಂದಿರೋದು. ಅವೆರಡು ಚೆನ್ನಾಗವೆ. ಸಾಂಬಾರು ಪುಡಿ ಒಂದು ಮೊದಲು ಅಡುಗೆ ಮಾಡಿ ನೋಡಬೇಕು, ಅದು ಕೆಟ್ಟೋಗೈತೋ ಏನೋ. ಇನ್ನಷ್ಟೇ ಆ ಮಿಲ್ಲಿಗೆ ಗುಡ್ ಬಾಯ್ ಫ್ರೆಂಡ್ಸ್. ಒಂದ್ಸಲ ಕೆಟ್ಟೋಗಿರೋ ಐಟಮ್ ಕೊಟ್ರು ಅದು ಬ್ಯಾಡ್ ಇಂಪ್ರೆಷನ್ ಬಂದ್ಬಿಡ್ತೈತಲ್ಲ ಫ್ರೆಂಡ್ಸ್, ತಾನಾಗೆ ಬೇರೆ ಮಿಲ್ಲಲ್ಲಿ ತಗೋತೀವಿ. ಬೇರೆ ಮಿಲ್ ಏನು ಫ್ರೆಂಡ್ಸ್, ನಾನೇ ಮಾಡ್ತೀನಿ, ಬೇಸಿಗೆ ಬರಲಿ ತಡೀರಿ. ಸದ್ಯ ಶಿವ ಅವರಮ್ಮ ತಂದು ಕೊಟ್ಟಿರೋ ನಾಳೆ 4 ಬೆಂಡೆಕಾಯಿ ಇವತ್ತು ನಮ್ಮ ಅಡುಗೆಗಾಯಿತು ಫ್ರೆಂಡ್ಸ್. ಇಲ್ಲಿ ಬೆಂಡೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಜಾಸ್ತಿ ಕಟ್ ಮಾಡ್ಕೊಂಡಿದ್ದೀನಿ. ಹುಣಸೆ ಹುಳಿ ಬಿಟ್ಟು ಮಾಡಲ್ಲ ಫ್ರೆಂಡ್ಸ್, ಹಾಗೆ ಮಾಡಬೇಕು. ಅದಕ್ಕೆ ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಇಲ್ಲ. ಇವತ್ತು ಡಬಲ್ ಡಬಲ್ ಸಲ ಅಡುಗೆ ಮಾಡೋಂಗಾಯ್ತು. ಬಾಣಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ನಮ್ಮನೆ ಸಾಸಿವೆ ಯಾವಾಗಲೂ ಸಿಡಿತಾ ಇರ್ತೈತೆ ಫ್ರೆಂಡ್ಸ್, ಬೆಳಗಿನ ಜಾವ ಆದರೆ ಸಾಕು. ಕರಿಬೇವು ಬೆಳ್ಳುಳ್ಳಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ನನಗೆ ಪೇಷನ್ಸೇ ಇರಲಿಲ್ಲ, 10:30 ಆಗ್ತಾ ಬಂದ್ಬಿಟ್ಟಿತ್ತು ಹೊಟ್ಟೆಸಿಗೆ. ಬೇಗ ಬೇಗ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬೆಂಡೆಕಾಯಿನ ಇದ್ರ ಜೊತೆ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ ಫ್ರೆಂಡ್ಸ್. ಸಪ್ರೇಟಾಗಿ ಫ್ರೈ ಮಾಡ್ಕೋತಾ ಇಲ್ಲ. ಬೆಂಡೆಕಾಯಿ ಗೊಜ್ಜು ಸಾಂಬಾರು ಮಾಡಬೇಕಾದ್ರೆ ನಮ್ಗೆ ಟೈಮ್ ಇಲ್ಲ ಅಂದರೆ ಈ ಥರ ಎಣ್ಣೆಯಲ್ಲಿ ಸಣ್ಣ ಸಣ್ಣದಾಗಿ ಬೆಂಡೆಕಾಯಿ ಕಟ್ ಮಾಡಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಲೋಳೆ ಅಷ್ಟೊಂದು ಬರಲ್ಲ, ಅದಕ್ಕೋಸ್ಕರ. ಆಮೇಲೆ ಟೊಮೊಟೊನೂ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹುಳಿ ಬಿಡದೆ ಸಾಂಬಾರು ಪುಡಿ ಹಾಕ್ತೆ ಮಾಡಬೇಕು ಅಂದ್ಬಿಟ್ಟು ಈ ಥರ ಮಾಡ್ತಿರೋದು. ಇದನ್ನು ತಟ್ಟೆ ಮುಚ್ಚಿ ಬೇಯಿಸ್ಕೋಬೇಕು. ಟೊಮೊಟೊ ಸ್ವಲ್ಪ ಲೇಟಲ್ಲ ಬೇಯೋದು. ಹಸುವಿಗೆ ಹೆಂಗೆ ಹೆಂಗೆ ಮಾಡ್ತಿದ್ದೀನಿ ಆ ಥರ ಹತ್ರವಾಗಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಹೊಸ ರೆಸಿಪಿನೇ ಕಂಡುಹಿಡಿದ್ಬಿಟ್ಟೆ ಅಂತ ಅಂದ್ಕೊಳ್ಳಿ. ಈ ಥರ ಮುಚ್ಚಿ ಮುಚ್ಚಿ ಒಂದು 2-3 ಸಲ 2-2 ನಿಮಿಷ ಬಿಟ್ಬಿಟ್ಟು ಕೈ ಆಡಿಸ್ಕೊಂಡ್ರೆ ಆಗೋಯ್ತು, ಸಾಫ್ಟಾಗಿ ಬೆಂದೋಗ್ತಿದೆ. ಅದಕ್ಕೆ ಒಂದು ಚಿಟಿಕೆ ಅರಿಶಿನ, ಧನಿಯಾ ಪುಡಿ, ಖಾರದ ಪುಡಿ ಇವಿಷ್ಟೇ ಹಾಕಿ ಮಾಡ್ತಿರೋದು ಫ್ರೆಂಡ್ಸ್ ಫಸ್ಟ್ ಟೈಮು. ಅಂದರೆ ಫ್ರೈ ಈ ಥರ ಮಾಡ್ತೀವಲ್ಲ ನಾವು ನಾರ್ಮಲಾಗಿ, ಗೊಜ್ಜಿಗೆ ಈ ಥರ ಹಾಕಿ ಮಾಡೋದು ತುಂಬ ಕಮ್ಮಿ. ಮಸಾಲೆ ರುಬ್ಬಿ ಬೇಕಾದ್ರೆ ಮಾಡ್ತೀನಿ ನಾನು. ಇದನ್ನ ಹಿಂಗೆ ತಿಂದರೆ ಫ್ರೈ ಆಗ್ತೈತೆ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಗೊಜ್ಜಾಗ್ತೈತೆ ಫ್ರೆಂಡ್ಸ್. ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಸಾರು ಆಗ್ತೈತೆ ಫ್ರೆಂಡ್ಸ್, ಅಷ್ಟೇ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ಬೆಂಡೆಕಾಯಿ ಗೊಜ್ಜು ರೆಡಿ. ಸಿಂಪಲ್ಲಾಗಿ ಕೊತ್ತಂಬರಿ ಸೊಪ್ಪಿದ್ರೆ ಹಾಕ್ಕೋಬೋದಿತ್ತು, ಇಲ್ಲ ಪರವಾಗಿಲ್ಲ. ಅನ್ನನೇ ತಿಂತೀನಿ ಫ್ರೆಂಡ್ಸ್, 11 ಗಂಟೆ ಆಗೋಯ್ತು. ಮುದ್ದೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗ್ಬಿಡ್ತೈತೆ. ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಬೇಕು. ಗಂಡನಿಗೆ ಬೂಸ್ಟ್ ಬಂದಿರೋ puliyogare ಮಾಡಿ ಹಾಕಿ ಕೆಲಸಕ್ಕೆ ಕಳಿಸ್ಬಿಟ್ಟು ನಾನು ರುಚಿ ರುಚಿಯಾಗಿ ಬೆಂಡೆಕಾಯಿ ಗೊಜ್ಜು ಮಾಡ್ಕೊಂಡು ತಿಂತಿದ್ದೀನಲ್ಲ, ನಾನು ಉದ್ಧಾರ ಆಯ್ತೀನಾ? ನನಗೇನು ಗೊತ್ತು ಫ್ರೆಂಡ್ಸ್ ಬೂಸ್ಟ್ ಬಂದೈತೆ ಅಂತ.
ಇದು ಬೆಸ್ಟು.
2,000 years later.
Hi friends, ಈಗ ಟೈಮ್ ಬಂದು 4 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. ಇನ್ನು ಒಂದು 30 ನಿಮಿಷ ಇದೆ. ಈಗ ನಾನು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಈ ಥರ ಟಿಪ್ ಟಾಪಾಗಿ ಬ್ಯಾಗೆಲ್ಲ ಹಾಕ್ಕೊಂಡು ರೆಡಿ ಆಗ್ಬಿಟ್ಟಿದ್ದೀನಿ. ಎಲ್ಲಿಗಂದ್ರೆ ನೆಕ್ಸ್ಟ್ ಸ್ಟಾಪ್ಗೆ ಹೋಗ್ತಿರೋದು ಫ್ರೆಂಡ್ಸ್. ಏನಂದರೆ ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ ತಗೋಬೇಕಾಗಿತ್ತು ಫ್ರೆಂಡ್ಸ್. ಅದು ಅಮೆಜಾನ್ನಲ್ಲಿ ಮಾತ್ರ ಸಿಕ್ಕೋದು. ನಾನು ಟ್ರೈ ಮಾಡ್ತಾಯಿದ್ದೀನಿ, ಕ್ಯಾನ್ಸಲ್ ಆಗ್ತೈತೆ. ಅದಕ್ಕೆ ಇಲ್ಲಿ ಪಕ್ಕದ ಸ್ಟಾಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಫ್ರೆಂಡ್ ಆಗಿದ್ರು ನನಗೆ, ಅವ್ರಿಗೆ ಲಿಂಕ್ ಕಳಿಸಿದೆ. ಅವರು ಬುಕ್ ಮಾಡಿ ಬಂದೈತಂತೆ, ಅದಕ್ಕೆ ಈಸ್ಕೊಬರಕ್ಕೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲೇನೆ ನೆಕ್ಸ್ಟ್ ಸ್ಟಾಪೇ, ಈ ಸ್ಟಾಪ್ ಬಿಟ್ಟು ನೆಕ್ಸ್ಟ್ ಸ್ಟಾಪು. ಅಮೆಜಾನ್ನಲ್ಲಿ ನನಗನ್ಸುತ್ತೆ ನನಗಾಗದೇ ಇರೋರು ಯಾರೋ ಅಲ್ಲಿ ಕ್ಯಾನ್ಸಲ್ ಮಾಡ್ತಾ ಇರ್ಬೋದು ಅಂತ ಅನ್ಕೊಳಕ್ಕಾಗಲ್ಲ ಫ್ರೆಂಡ್ಸ್. ಏನೋ ಒಂದು ಡೀಟೇಲ್ ಮಿಸ್ ಮಾಡಿದ್ದೀನಿ ಅಂತ ಅನ್ನಿಸ್ತೈತೆ ನನಗೆ. ಅಮೆಜಾನ್ನಲ್ಲಿ ಬುಕ್ ಮಾಡಿ ಅಭ್ಯಾಸ ಇಲ್ವಲ್ಲ, ಅದಕ್ಕೆ ಎಲ್ಲರೂ ಹೋಗ್ಬೇಕಾದ್ರೆ ತಲೆಗೆ ಎಣ್ಣೆ ಹಾಕ್ಕೊಬಿಟ್ರೆ ಒಂಥರ ಅಲ್ಲ ಫ್ರೆಂಡ್ಸ್. ಮೊದಲು ಹೊರಗಡೆ ಹೋಗ್ಬೇಕಾದ್ರೆ ಇವನೊಬ್ಬನ ಕಾಟ ಇತ್ತು ಫ್ರೆಂಡ್ಸ್, ಇವಾಗ ಇವನು ತಯಾರಾಗವನೆ.
ಇವತ್ತೇನಾದ್ರೂ ಆಗ್ಲಿ ನಾನು ನಿನ್ ಜೊತೆ ಬಂದೇ ಬರ್ತೀನಿ ಹೊರಗಡೆ.
ಹೋಗಲ್ಲ,
ನಾನು ಹೋಗಲ್ಲ, ಪ್ಲೀಸ್, ನಾನು ಬರ್ತೀನಿ.
ಹೋಗುವ, ನಾನು ಬರ್ತೀನಿ ಸಂಜೆ.
ಈಗ ನಾನು ಕರ್ಕೊಂಡು ಹೋಗಕ್ ನಿನ್ಗೇನ್ ಪ್ರಾಬ್ಲಮ್? ಫ್ರೀ ಬಸ್ ತಾನೆ, ನಾನು ಫ್ರಾಕ್ ಹಾಕೊಳ್ತೀನಿ, ಹುಡುಗಿ ಅಂತ ಅನ್ಕೋತಾರೆ.
ಸರಿ ಬಂದ್ರೆ ನನ್ಗೆ ಗೊತ್ತಿಲ್ಲ. ಇವ ನೋಡಿದ್ರೆ ಬರಲ್ಲ, ಹೋಗು ಹೋಗು ಅಂತಿದ್ದೆ. ಇವರಿಬ್ರು ನನಗಿಂತ ಮುಂಚೆ ಹೋಗ್ತಾವ್ರೆ. ತಾವು ಹೋಗಿ ಮನೆ ಹತ್ರ ಅವ್ನು ಕರ್ಕೊಂಡು ಹೋಗಿ ಬರ್ತೀನಿ.
ಚೋಟು ನನ್ ಮಾತ್ ಕೇಳಲ್ಲ, ಅದಕ್ಕೆ ನಾವಿಬ್ಬರನ್ನು ಕರ್ಕೊಂಡು ನಡಿ.
ಇಲ್ಲಿ ಫ್ರೆಂಡ್ಸ್ ಸ್ಮಶಾನ ಸಹ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ. ಇನ್ನು ಕ್ಲೀನ್ ಮಾಡ್ತಾವ್ರೆ. ಮೊದಲನೇ ಸಲ ಸ್ಮಶಾನ ಸುಂದರವಾಗಿ ಕಾಣಿಸ್ತೈತೆ ನನಗೆ, ಭಯಂಕರವಾಗಿ ಕಾಣಿಸೋದಕ್ಕಿಂತ. ಒಂದು 5 ನಿಮಿಷ ನಡ್ಕೊಂಡೋದ್ರೆ ನಮ್ಮ ಸ್ಟಾಪ್ ಬಂದೇ ಬಿಡ್ತೈತೆ. ಇದೇ ನಮ್ಮ ಸ್ಟಾಪ್ ಫ್ರೆಂಡ್ಸ್. ಬೇಡ ಬೇಡ ಅಂದಾಗೆಲ್ಲ ಬಸ್ ಬರ್ತವೆ, ಬೇಕು ಬೇಕು ಅಂದಾಗ ಬರಲ್ಲ. ನಾನು ಅಮಾಯಕಿ ಥರ ಒಬ್ಬಳೇ ಕಾಯ್ತಾ ಇದ್ದೆ. ಬಸ್ ಬಂತು, ಹತ್ಕೊಂಡೆ. ಸೀಟ್ ಇಲ್ಲ, ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ಫ್ರೀ ಟಿಕೆಟ್ ಐತಲ್ಲ ಸಾಕು. ನಾವು ನಿಂತ್ಕೊಂಡೇನು ಟಾಪ್ ಮೇಲೆ ಬೇಕಾದ್ರೆ ಹತ್ಕೊಂಡು ಹೋಗ್ಬಿಡ್ತೀವಿ ಲಂಡನ್ ಗಂಟ. ಲಂಡನ್ ಗಂಟ ಹೋಗೋದು ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಸ್ಟಾಪ್ ಗಂಟ ಹೋದೆ. ನಾನೆಷ್ಟು ಬುದ್ಧಿವಂತೆ ಅಂದರೆ ಫ್ರೆಂಡ್ಸ್, ನಮ್ಮ ಸ್ಟಾಪಿಂದ ನೆಕ್ಸ್ಟ್ ಸ್ಟಾಪು ಇಳ್ಕೊಳಕ್ ಗೊತ್ತಾಗ್ಲಿಲ್ಲ,
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಇನ್ನು ಮುಂದೆ ಇಳ್ಕೊಬಿಟ್ಟಿದ್ದೀನಿ. ಪಾಪ ನನ್ನ ಫ್ರೆಂಡೇ ಬರ್ತೀನಿ ಪಿಕ್ ಮಾಡ್ತೀನಿ ಅಲ್ಲೇ ಇರಿ ಅಂತ ಹೇಳಿದ್ರು. ವೆಯ್ಟ್ ಮಾಡ್ತಾ ಇದ್ದೀನಿ. ಈ ತಲೆನಲ್ಲಿ ನಾನು ಇಂಟರ್ನ್ಯಾಷನಲ್ ಟ್ರಿಪ್ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮುಗೀತು. ನನಗೆ ಫ್ರೆಂಡ್ಸ್ ಆದ್ರಂದ್ರೆ ಅವರೆಲ್ಲದಕ್ಕೂ ರೆಡಿ ಆಗಿರ್ಬೇಕು ಫ್ರೆಂಡ್ಸ್. ನಾನು ಎಲ್ಲಿ ಇಳ್ಕೊತೀನೋ ಗೊತ್ತಿಲ್ಲ, ಅವರೇ ಬಂದು ಪಿಕ್ ಮಾಡ್ಕೋಬೇಕು, ಆ ಥರ ಇರ್ತೈತೆ ನನ್ನ ಬುದ್ಧಿವಂತಿಕೆ. ಹೋಗಿದ ತಕ್ಷಣನೇ ನನಗೆ ಇದು ಕೊಟ್ಟರು ಫ್ರೆಂಡ್ಸ್, ಗೊತ್ತಲ್ಲ ಫ್ರೆಂಡ್ಸ್ ಡ್ರಿಂಕು. ನಾನು ಬೇಡ ಅಂದೆ. ಫಸ್ಟ್ ಟೈಮ್ ಟೇಸ್ಟ್ ನೋಡಿ ಟೇಸ್ಟ್ ನೋಡಿ ಅಂತಂದರು. ನಾನು ನೋಡೇ ಬಿಡೋಣ ಒಂದು ಕೈ ಅಂತ ಒಂದು ಸಿಪ್ ಎಳೆದೆ, ಹಂಗೆ ಗಿರ್ರ ಅಂದ್ಬಿಡ್ತು ತಲೆ. ನಿಜವಾಗ್ಲೂ ಕುಡಿಯೋರು ಈ ಥರ ಎಕ್ಸ್ಪ್ರೆಷನ್ ಕೊಡಲ್ಲ, ಈ ಥರ ಮಾತಾಡಲ್ಲ ಫ್ರೆಂಡ್ಸ್. ಇದೇನು ಜ್ಯೂಸ್ ಅಂತ ಮರ್ತೇ ಹೋಯ್ತು ಫ್ರೆಂಡ್ಸ್. ನೀವು ಹೇಳಿ ಫ್ರೆಂಡ್ಸ್, ಇದೇನು ಜ್ಯೂಸು ಇರ್ಬೋದು ಅಂತ. ಅದ್ರ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆಮೇಲೆ ಅನ್ನ ಸಾಂಬಾರು ಮಾಡಿದ್ರು, ತಿಂದೆ, ಟೀ ಕಾಫಿ ಎಲ್ಲ ಕುಡಿದು ಲೇಟಾಗಿ ಬಸ್ ಹತ್ತದೆ ಫ್ರೆಂಡ್ಸ್. ನೋಡಿದ್ರೆ ಟ್ರಾಫಿಕಲ್ಲಿ ಸಿಕ್ಕಾಕೊಂಡೆ. ಅವರ್ ಟಾಮು 8 ಗಂಟೆಗೆ ಬಂದಿದ್ದೀನಿ ಮನೆಗೆ.
ಕೇಳೋರು ಮಾಡೋರು ಇದ್ರೆ ತಾನೇ ಬೇಗ ಬರಕ್ಕೆ.
ಚೋಟು ಅವರಮ್ಮ. ದೇವರೇ, ಸಾಕಾಗೋಯ್ತು. 3 ಗಂಟೆಗೆ ಮನೆಯಿಂದ ಆಚೆ ಹೋದವಳು 8 ಗಂಟೆಗೆ ಬಂದಿದ್ದೀನಿ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಫ್ರೆಂಡ್ಸ್, ಇದು ರಿಲೇಷನ್ ಒಂದು ತಾತ ಡೆತ್ ಆಗ್ಬಿಟ್ಟಿದ್ರು. 11 ದಿನದ ಕಾರ್ಯ ಮಾಡ್ತಾರಲ್ಲ, ಹಂಗೆ ಧೂಪ ಹಾಕ್ಬಿಟ್ಟು ಬರೋಕೆ ಹೋಗಿದ್ವಿ ನಾವು. ಅಲ್ಲೇ ಊಟ ಮಾಡ್ಕೊ ಬಂದ್ವಿ. ಅದಕ್ಕೆ ತೂಗುಡಿಸ್ತಾ ಇದ್ದೀನಿ, ಇಲ್ಲಾಂದ್ರೆ ಇಷ್ಟೊತ್ತಿಗೆ ಎದ್ನೋ ಬಿದ್ನೋ ಅಂತ ಅಡುಗೆ ಮಾಡಬೇಕಾಗಿತ್ತು. ಅಡುಗೆ ಬೇಕೇನಪ್ಪಿ? ಶನಿವಾರ ಫ್ರೆಂಡ್ಸ್ ಇವತ್ತು ಶಿವ ಅನ್ನ ಸಾಂಬಾರು ತಿಂತು. ಅಲ್ಲಿ ಬರ್ಗೆಟೊಳ್ ಚಿಕನ್ ತಿನ್ಕೊ ಬಂದಿದ್ದೀನಿ ಫ್ರೆಂಡ್ಸ್.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಆಂಜನೇಯ ಯಾವಾಗ ಕಣ್ಕಿತ್ಕೋತಿದ್ದ ಗೊತ್ತಿಲ್ಲ, ಒತ್ತು ಮುಳುಗ್ತಲ್ಲ ಅಂದ್ಬಿಟ್ಟು ತಿನ್ಬಿಟ್ಟೆ. ಓಕೆ ಫ್ರೆಂಡ್ಸ್, ನಾನು ಕೈ ಕಾಲು ಮುಖ ತೊಳ್ಕೊಂಡು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟೆ. ಫ್ರೆಂಡ್ಸ್, ನಾವೆಲ್ಲ ಹತ್ರ ಹೊರಗಡೆ ಹೋಗ್ಬಿಟ್ಟು ಬಂದಾಗ ಕೆಲವರಿಗೆ ಟೀ ಕಾಫಿ ಕುಡಿದ್ರೆ ಮೈಂಡ್ ಫ್ರೀ ಆಗ್ತಿದೆ. ನನಗೆ ಹೆಂಗಂದ್ರೆ ಫ್ರೆಂಡ್ಸ್, ಕೈ ಕಾಲು ಮುಖ ತೊಳ್ಕೊಂಡು ನೀಟಾಗಿ ರೆಡಿ ಆಗಿಬಿಟ್ರೆ ಮೈಂಡ್ ಫ್ರೀ ಆಗಿಬಿಡ್ತೈತೆ, ಸುಸ್ತೆಲ್ಲ ಕಮ್ಮಿ ಆಗಿಬಿಡ್ತೈತೆ. ಓಕೆ, are you ready ಕಂಡಪ್ಪ?
Ready.
Rest ತಗೋಬೇಕು, ರೆಸ್ಟ್ ತಗೋಬೇಕು ಅಂತ 9:30 ಗಂಟೆ ರೆಸ್ಟ್ ತಗೊಳಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾವೊಂದು ಕೆಲಸ ಮಾಡಬೇಕು. ಬಾಳೆಕಾಯಿ ಫ್ರೆಂಡ್ಸ್ ತಂದು ಒಂದು ವಾರ ಆಯ್ತು, ಆಚೆನೇ ಇಟ್ಟಿದ್ದೆ. ಬೇಗ ಹಣ್ಣಾಗ್ಬಿಡ್ತಿದೆ ಮುಚ್ಚಿಟ್ರೆ ಅಂದ್ಬಿಟ್ಟು. ಅದ್ಯಾಕೋ ಕಪ್ಪು ಕಪ್ಪಗಾಗ್ತೈತೆ, ಅದಕ್ಕೆ ಮುಚ್ಚಿಟ್ಬಿಟ್ಟು ನಾವೇ ಫೋರ್ಸ್ಫುಲ್ಲಿ ಹಣ್ಣು ಮಾಡಿಸ್ಬಿಡೋಣ ಅಂದ್ಬಿಟ್ಟು ಫ್ರೆಂಡ್ಸ್. ಆ ಬಾಕ್ಸ್ ಇತ್ತಲ್ಲ, ರಾಗಿ ಹಿಟ್ಟೈತೆ, ಹಂಗಂಗೆ ಇಡೋಣ ಅಂದರೆ ಜಾಗ ಸಾಲ್ತಾ ಇಲ್ಲ, ಅದಕ್ಕೆ ಚಿಪ್ ಚಿಪ್ಪೆ ಕಟ್ ಮಾಡಿಬಿಟ್ಟು ಇಡೋಣ ಅಂದ್ಬಿಟ್ಟು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಕೆಲಸ ಮಾಡೋಣ. ಇದನ್ನ ಹಬ್ಬಕ್ಕಂತ ಇಟ್ಟಿದ್ದೆ ಫ್ರೆಂಡ್ಸ್. ಹಬ್ಬದ ತನಕ ಇದು ಇಲ್ಲಿ ಏನೋ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗ್ತೈತೆ, ಅದಕ್ಕೆ ಕುಯ್ಯೋಣ ತಿನ್ನೋಣ, ಹಬ್ಬಕ್ಕೆ ತರೋಣ ಕಾಸು ಕೊಟ್ಟು ಕಂಜೂಸ್ತನ ಮಾಡ್ಕೊಂಡಿರೋಕ್ಕಾಗಲ್ಲ ತಾನೇ ಟಮ್ಲಿ. ಚಾಕತ್ಕೊಬಲ್ಲ.
ಅವೇ ಎಣ್ಣೆ ಇದು.
ಡ್ಯಾಮೇಜ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಡ್ಯಾಮೇಜ್ ಆಗ್ಬಿಟ್ಟೈತೆ. ಡ್ಯಾಮೇಜ್ ಆಗಿರೋದೆಲ್ಲ ಎಸ್ದು ಬಿಡೋಣ, ಹೆಂಗಿರೋ ಅದು ಕೊಳ್ತೋಗ್ತೈತೆ. ಇಷ್ಟೊತ್ತು ನಾವು ಬಾಳೆಗೊನೆ ಹಿಡ್ಕೊಂಡಿರೋದಕ್ಕೂ ಕುಯ್ತಾ ಇರೋದಕ್ಕೂ ಎಲ್ಲೋ ಕತ್ಕೊಬಂದು ಕುಯ್ದಂಗೆ ಐತೆ ಫ್ರೆಂಡ್ಸ್. ರಾತ್ರಿ ಟೈಮೆಲ್ಲ ಫ್ರೆಂಡ್ಸ್ ಕಳ್ಳರು ಹಳಸನ್ಕಾಯಿ ಇದೆಲ್ಲ ಕುಯ್ಯೋದು, ನಾವು ಹಂಗೆ ಒಂಥರ ಕೈ ಹುಷಾರು. ಏಲಕ್ಕಿ ಬಾಳೆಹಣ್ಣು ಕಾಸ್ಟ್ಲಿ ಜಾಸ್ತಿ ಫ್ರೆಂಡ್ಸ್ ಹಬ್ಬ ಟೈಮ್ಗಳಲ್ಲಿ. ಹಣ್ಣು ಆಗ್ಬಿಡ್ತೈತೆ ಅಷ್ಟಲ್ಲ ಹಬ್ಬದಷ್ಟರಲ್ಲಿ. ಬಾಳೆ ಹಣ್ಣು ಆಗ್ಬಿಡ್ತಂದ್ರೆ ಫ್ರೆಂಡ್ಸ್, ಬಾಳೆ ಹಣ್ಣಲ್ಲಿ ಏನೇನು ರೆಸಿಪೀಸ್ ಐತೆ ಫ್ರೆಂಡ್ಸ್, ಸಾರು, ಪಲ್ಯ, ಸಾಂಬಾರು, ಬಿರಿಯಾನಿ, ಏನೇನು ರೆಸಿಪಿ, ರಸಾಯನ, ಕಸ್ಟರ್ಡು ಎಲ್ಲ ಮಾಡ್ತೀನಿ ಫ್ರೆಂಡ್ಸ್.
ತಾಳೆ, ಇದು ನಿನಗೆ.
ಬಾಳೆಹಣ್ಣು ಮಯ ಅಂದ್ಕೊಳ್ಳಿ, ಹಣ್ಣಾಗ್ಬಿಡ್ತಂದ್ರೆ ಒಂದು ವಾರ ನಮ್ಮ ಮನೇಲಿ. ಲೈಫಲ್ಲಿ ಬಾಳೆಹಣ್ಣು ಅಂದರೆ ಜಿಗುಪ್ಸೆ ಬರಬೇಕು, ಹಂಗೆ ಮಾಡ್ತೀನಿ. ಏನಪ್ಪಿ ನೀನು ಒಂದು ಬಾಳೆಹಣ್ಣು ಗೊನೆ ಕುಯ್ಯೋಕ್ಕಾಗ್ತಿಲ್ವಲ್ಲಪ್ಪಿ ನೀನು?
ಬಳೆ ಕುಯ್ಯೋಗನೇ ಬೇರೆ.
ಅಪ್ಪಿ ನನ್ಗನ್ನಿಸ್ತೈತೆ ಹಣ್ಣು ಆ ಹಬ್ಬದಷ್ಟಲ್ಲಿ ನಿಧಾನಕ್ಕಾಗಲಿ ಅಂತ.
ಆಗಲಿ ಬಿಡು.
ಅಷ್ಟು ಕಂಜೂಸ್ತನ ಬೇಡ ಅಲ್ಲ ಫ್ರೆಂಡ್ಸ್.
ಎಷ್ಟು ಜನ ಹಾಕಿ ಹಬ್ಬದಲ್ಲಿ ಎರಡು ಎರಡು ಬಾಳೆಹಣ್ಣು ಅಲ್ಲಿ ಪೂಜೆ ಮಾಡುತ್ತೆ.
ನನ್ನ ರಿಯಾಕ್ಷನ್ ಹಂಗೆ, ನಮ್ಮ ಮನೆಗೆ ಹಬ್ಬಕ್ಕೆ ನೆಂಟರುಗಳು ಬಂದಂಗೆ ಏನೋ ಒಂದು ಖುಷಿ ಫ್ರೆಂಡ್ಸ್.
ಹಾಕದು
ಇದೆಲ್ಲ ಕಿತ್ತಾಕ್ಬಿಡ್ಲಾ?
ಇರಲಿ ಬಿಡು.
ಡ್ಯಾಮೇಜ್ ಹಣ್ಣು ಇರಬೇಕಂತೆ ಫ್ರೆಂಡ್ಸ್, ಅದು ಶಿವನೇ ತಿಂತೈತಂತೆ.
ಮತ್ತೆ ಇನ್ನೇನು ಫ್ರೆಂಡ್ ಡ್ಯಾಮೇಜ್ ಅದು ಇಕ್ಕು ಅಂತಿದ್ದೆ. ನನ್ನ ಗಂಡಂಗೆ ಫ್ರೆಂಡ್ಸ್ ಅವಾಗ ಅವಾಗ ವಜ್ರಮುನಿಯವ್ರ ಥರ ಲುಕ್ ಕೊಡ್ತಿರ್ತೀನಿ. ನಾನೊಂದು ಕುಯ್ತೀನಿ, ನಾನೊಂದು ಕುಯ್ಲೇಬೇಕಪ್ಪಿ, ನನ್ನ ಶಕ್ತಿ ಪ್ರದರ್ಶನ ಆಗಲೇಬೇಕು ಇವತ್ತು.
ನನಗೆ ಕುಯ್ಕಾಲ್ತು ಬಿಡು ನೀನು. ಸಾಕು. ಅದು ಹಿಂಗೆ ಬರ್ತದೆ ಕೊಕ್ಕೆದಾರ ಆಕಳ. ವಾ, ನೀನೇ ಕುಯ್ಕೋಬೈತಲ್ಲ.
ಅದು ನಮ್ಗೆ ಬಂದರೂ ನಾವು ಹೆಣ್ಮಕ್ಳು ತೋರಿಸ್ಕೊಳಲ್ಲ.
ವಾ, ಎಲ್ಲ ಬಾಳೆಹಣ್ಣೆ ಅಂಗಡಿ ಹೋಗಿದ್ದಾ? ಕೈ ಕುಯ್ಕೊಂಡೆ ಆಮೇಲೆ ಊಟ ಆಮೇಲೆ.
ಕೈ ಕುಡ್ಕೊಳ್ಳೋ ಮಗಳೇ ಅಲ್ಲ ಅನ್ಕೋ.
ಅವಳು ಇನ್ನೇನು ನಾನು.
ಫ್ರೆಂಡ್ಸ್ ಶಿವ ರಿಯಾಕ್ಷನ್ ನಾನೇನೋ ಅಚೀವ್ಮೆಂಟ್ ಮಾಡ್ದಂಗೆ. ಇದೇನು ದೊಡ್ಡ ಮಹತ್ ಕೆಲಸ. ತಗೋ.
ಇಷ್ಟು 500 ರೂಪಾಯಿ.
ನಿನ್ನ ಕೈಗೆ ಚಿಪ್ ಕೊಟ್ಟೆ ಫ್ರೆಂಡ್ಸ್ ಕೊನೆಗೂ. ಶಿವ ಕೈಗೆ ಚಿಪ್ ಕೊಡ್ಬೇಕು ಅನ್ಕೊಂಡಿದ್ದೆ ಫ್ರೆಂಡ್ಸ್, ಕೊನೆಗೂ ಕೊಟ್ಟೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
120, 120,
ಬಿಸ್ನೆಸ್ ಮೈಂಡು ಫ್ರೆಂಡ್ಸ್. ಫ್ಯೂಚರಲ್ಲಿ ಬಾಳೆಹಣ್ಣು ಬಿಸ್ನೆಸ್ಸು.
1000 ರೂಪಾಯಿ ದೊನೆ.
1000 ರೂಪಾಯಿ ಇದು.
ಎಲ್ಲ ತಾ ಹಸಿಟ್ಟು ಕಾಕು ರಾಗಿ.
ಇದನ್ನ ರಾಗಿ ಒಳಗೆ ಜೋಡಿಸೋಣ, ಹಣ್ಣು ಮಾಡೋಣ, ತಿನ್ನೋಣ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಮಂಜುಳಾ ಸಿಸ್ಟರ್ 23ನೇ ತಾರೀಕು happy birthday.
Happy birthday.
Guru Tejas Sita hi ಮಕ್ಕಳ.
Hi.
ಜನನಿ 24ನೇ ತಾರೀಕು ಹ್ಯಾಪಿ ಬರ್ತ್ಡೇ. ನಿಮ್ಮ ಅಪ್ಪ ವಿಶ್ ಮಾಡಕ್ಕೆ ಹೇಳಿದ್ರು. Thank you so much Ambareesh ಅಣ್ಣ.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.